ಸರ್ ನಮಸ್ಕಾರ, ಅದೊಂದು Bus ಕಳಿಸಿರಲ್ಲ, ಸೇಲ್ಗಿದೆಯಾ?
ಹೌದು ಸರ್.
ಮಾಡಲ್ ಎಷ್ಟು ಸರ್ ಅದು?
ಸರ್, ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ಅದು.
ಸರ್, ಓನರಾ ನೀವು ಡೀಲರ್ ಸರ್ ಗಾಡಿದು?
ಸರ್, ನಾನು ಓನರೇ ಸರ್ ಗಾಡಿಗೆ.
ಸರ್, ಎಷ್ಟು ಓನರ್ಲಿದೆ ಗಾಡಿ?
ಸರ್, ನಾವು ಸೆಕೆಂಡ್ ಓನರು.
ಸರ್, ಗಾಡಿ ಇಲ್ಲಿವರೆಗೆ ಎಷ್ಟು ರನ್ ಆಗಿದೆ?
ಸರ್, ತೊಂಬತ್ತು ಸಾವಿರ ಓಡಿದೆ ಗಾಡಿ.
ಟೈರ್ ಕಂಡೀಷನ್ ಹೆಂಗಿದೆ ಸರ್?
ಎಲ್ಲ ಹೊಸ ಟೈಯರ್ಸೇ ಸರ್.
ಗಾಡಿ ಕಂಡೀಷನ್ ಹೆಂಗಿದೆ?
ಗಾಡಿ ಕಂಡೀಷನ್ ಚೆನ್ನಾಗಿದೆ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಐತೆ ಸರ್?
ಹಾಂ, ಎಲ್ಲ ಗಾಡಿ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್.
ಟ್ಯಾಕ್ಸು, ಫಿಟ್ನೆಸ್ಸು, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಕಂಪ್ಲೀಟ್ ಎಲ್ಲ ರನ್ನಿಂಗ್ ಇದೆ.
ಸರ್, ಏನು ಕೊಡುತ್ತೆ ಮೈಲೇಜ್ ಗಾಡಿ?
ಸರ್, ಮೈಲೇಜ್ ಒಂದು ಆರು, ಐದು ಮುಕ್ಕಾಲಿಂದ ಆರು ಬರುತ್ತೆ ಸರ್.
ಸರ್, ಎಷ್ಟು ಸೀಟ್ ಅದರಲ್ಲಿ ಬಸ್ಸಲ್ಲಿ?
Sir, thirty three plus two seating capacity ಇದು.
ಹೌದಾ?
ಹಾಂ,
ಲೋನ್ ಏನೈತೆ ಸರ್ ಗಾಡಿ ಮೇಲೆ?
ಹೌದು ಸರ್, ಕೋಪ್ರೇಟಿವ್ ಬ್ಯಾಂಕಲ್ಲಿ ಲೋನ್ ಇದೆ.
ಎಷ್ಟಿದೆ ಸರ್ ಲೋನು?
ಹದಿನೈದು ಲಕ್ಷ ಲೋನ್ ಇದೆ ಸರ್.
ಸರ್, ಅದನ್ನು ಕ್ಲೋಸ್ ಮಾಡಿ ಕೊಡ್ತೀರಾ, ಕಂಟಿನ್ಯೂ ಬೇಕಾದ್ರೆ ಕಂಟಿನ್ಯೂ ಕೊಡ್ತೀರಾ?
ಇಲ್ಲ ಸರ್, ಕ್ಲಿಯರ್ ಮಾಡಿನೇ ಕೊಡ್ತೀನಿ.
ಕ್ಲಿಯರ್ ಮಾಡೇ ಕೊಡ್ತೀರಾ? ಸರ್, ಎಲ್ಲಿ ಗಾಡಿ Location?
ಹೌದು ಸರ್. ಗಾಡಿ Location Tumkur.
ಸರ್, ಏನು ಹೇಳ್ತೀರಾ ಲೋನ್ ಎಲ್ಲ ಸೇರಿಬಿಟ್ಟು ಗಾಡಿ ರೇಟು?
ಸರ್, ಇಪ್ಪತ್ತೆಂಟೂವರೆ ಹೇಳ್ತಾ ಇದ್ದೀನಿ ನಾನು.
ಇಪ್ಪತ್ತೆಂಟುವರೆ ಕೊಟ್ಟರೆ ಲೋನ್ ಕ್ಲೋಸ್ ಮಾಡಿ ಟ್ರಾನ್ಸ್ಫರ್ ನೀವೇ ಮಾಡಿಕೊಡ್ತೀರಾ, ಅವ್ರು ಮಾಡಿಸ್ಕೋಬೇಕಾ?
ಸರ್, ನಾನು ಸಿ ಸಿ ತೆಗ್ಕೊಡ್ತೀನಿ ಸರ್.
ಹೌದಾ ಸರ್? ಇನ್ನು ಕಡಿಮೆ ಆಗುತ್ತಾ ಫೈನಲ್ ಅದ ರೇಟ್ ಸರ್?
ಹೆಚ್ಚು ಕಮ್ಮಿ ಮಾಡಿಕೊಡೋಣ ಸರ್, ತೊಂದರೆ ಇಲ್ಲ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಮ ಚಾನಲ್ ಕಡೆಯಿಂದ ಬಂದು ನೀವು ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಓಕೆ ಸರ್, ಆಯಿತು.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತೊಗೋಬೇಕಂದ್ರೂ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ಪೇ ಏನು ಮಾಡೋಕ್ಕೆ ಹೋಗ್ಬೇಡ್ರಿ. ನೇರವಾಗಿ ಗಾಡಿ ಇರುವ ಜಾಗಕ್ಕೆ ಹೋಗಿ ಗಾಡಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದ್ದರೆ ಮಾತ್ರ ಗಾಡಿ ತೊಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ನಾವು ಜವಾಬ್ದಾರಿ ಅಲ್ಲ. ಎಚ್ಚರಿಕೆ. ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.